ಪ್ರೀತಿ ಮಾಡೋಕೆ ಬೆಳಗ್ಬೇಕು, ಅದೇ ಪ್ರೀತಿ ಮಾಡೋಕೆ ಕತ್ಲೆ ಬೇಕು, ಪ್ರೀತಿ ಮಾಡೋಕೆ ದಮ್ ಬೇಕು, ಅದೇ ಪ್ರೀತಿ ಮರೆಯಲು ಕೇವಲ ದಮ್ ಸಾಕು. ಆ? ಈ ನರಹಂತಕನ ಪುಣ್ಯತನಕ್ಕೆ ಸವಾಲು ಹಾಕಿದ ಕುಂಡೆ ಮಿನಿಸ್ಟರ್ ಆಗಿರ್ಲಿ, ಚೀಫ್ ಮಿನಿಸ್ಟರ್ ಆಗಿರಲಿ, ಈ ಭೂಗತ ಲೋಕದಲ್ಲಿ ಯಾರೇ ಆಗಿರಲಿ, ಈ ಭೂಗತ ಲೋಕದಿಂದ ಪರಲೋಕ ಎತ್ತಂಗಡಿ ಮಾಡುವುದೇ ಈ ನರಹಂತಕನ ಧರ್ಮದ ಗುರಿ. ಆ? ಇಪ್ಪತ್ತೈದು ಹಳ್ಳಿಗೆ ರಾಜ ಎನಿಸಿಕೊಂಡಿರುವ ಈ ನರಹಂತಕನ ಪರಮದ ಗುರಿ ನಾಳಿನ ಶಿವನ ಹೊಲದಲ್ಲಿ ಸ್ನಾಯಪಕ್ಷ ಕಟ್ಟುವುದೇ ಈ ನರಹಂತಕನ ಧರ್ಮದ ಗುರಿ. ಅದಕ್ಕೇನಾದ್ರೂ ಶಿವ ಒಪ್ಪದಿದ್ರ ಇಂದ್ರನ ಅರಿಗೆ ನಿಂತಿರುವ ನಿನ್ನ ತಂಗಿ ಚಂದ್ರೆ ಇನ್ನು ಮುಂದೆ ಈ ನರಹಂತಕನ ಸೋಲೆ. ಆ? ಚಂದ್ರಿ, ನಿನ್ನನ್ನು ಹಿಂಗತ್ತಿಂದ ಮಂಗನಂತೆ ಮಾಡಿ ನಿನ್ನ ಶೀಲದ ಕುಡಿಕೆಯನ್ನು ಕುಕ್ಕಿ ಕುಕ್ಕಿ ತಂದು ನಿನ್ನನ್ನು ಹಿಂಗತ್ತಿಂದ ಮಂಗನಂಗ ಮಾಡದಿದ್ರೆ ನನ್ನ ಹೆಸರು ಕ್ರಾಂತಿಕಿಡಿ ಕ್ರಾಂತಿಕ ಈ ನರಹಂತಕನೇ ಅಲ್ಲ. ಆ?
ನನ್ನ ಗೆಳೆಯ ಹೌದು, ನನ್ನ ಅಳೆಯನೂ ಹೌದು. ಮುದ್ಕಣ್ಣ ಪರೀಟ್ ಅವರು ನನ್ನ ಈ ನಾಟಕವನ್ನು ಕರೆಸಿದ್ದಕ್ಕೆ ಒಂದು ನೂರು ರೂಪಾಯಿಯನ್ನು ಬಹುಮಾನವಾಗಿ ಕೊಟ್ಟಿರ್ತಾರೆ. ಅವರಿಗೆ ನಾನು ತುಂಬ ತುಂಬ ಧನ್ಯವಾದಗಳು.
ಏ ಶಿಕ್ಷಣ ಮಂತ್ರಿ, ನಿಂತುಕೋ.
ಯಾರೋ ನೀನು? ನಾನೇನು ತಪ್ಪು ಮಾಡಿದ್ದೇನೆ ಎಂದು ನನ್ನನ್ನು ಕೊಲ್ಲಲು ಬಂದಿರುವೆ?
ಏನು ಮಾಡಿರುವೆಯಾ? ಇನ್ನು ಏನು ಮಾಡಬೇಕೆಂದು ಮಾಡಿರುವ ಶಿಕ್ಷಣ ಮಂತ್ರಿಯಾಗಿ ಬಡ ವಿದ್ಯಾರ್ಥಿಗಳಿಗೆ ನೌಕರಿ ಕೊಡಿಸೋದನ್ನು ಬಿಟ್ಟು ಶ್ರೀಮಂತರು ಕೊಡುವ ಲಂಚಕ್ಕೆ ಕೈಯೊಡ್ಡಿ ರಾಟಯಿಕ ಸಹಿತ ಬರದ ಶ್ರೀಮಂತರ ಮಕ್ಕಳಿಗೆ ನೌಕರಿ ಕೊಟ್ಟು ಗೋಲ್ಡ್ ಮೆಡಲ್ ಪಡೆದ ಎಷ್ಟೋ ಜನ ಬಡ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡ ಎಷ್ಟೋ ಬಡ ವಿದ್ಯಾರ್ಥಿಗಳ ಸಾವಿಗೆ ಕಾರಣೀಕರ್ತನಾದ ಕೆಟ್ಟ ವಿಷ ಸರ್ಪ ನೀನು.
ನಾನು ಮಾಡಿದ್ದು ತಪ್ಪಾಯಿತು ನಾಗ, ನಿನ್ನ ಕಾಲಿಗೆ ಬೀಳುತ್ತೇನೆ, ನನ್ನ ಬಿಟ್ಟು.
ಊಟೋ ಕೂತೆ ಊಟೋ. ರಣರುದ್ರ, ನಿನ್ನಂತ ಸ್ವಾರ್ಥ ಶಿಕ್ಷಣ ಮಂತ್ರಿಗಳು ಈ ಪುಣ್ಯ ಭೂ ಭರತ ಭೂಮಿಯ ಮೇಲೆ ಬದುಕಿದರೆ ಈ ಭರತ ಭೂಮಿಗೆ ಅವಮಾನವಂತೆ. ಸ್ಮರಿಸಿಕೊಳ್ಳಲೇ ನಿನ್ನ ಮನೆ ದೇವರನ್ನ. ಪಾಂಡ ಪುಂಡರಿಗೆ ಪುಂಡ ಪ್ರಚಂಡ, ಎಂದೆಂದಿಗೂ ಎದುರಾಳಿಗಳ ಶತ್ರು, ಖತರ್ನಾಕ್ ಆದಿಮಿ ನಾಗ.